ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ ಎಲ್ರಿಗೂ ಧನ್ಯವಾದಗಳು. ಇವತ್ತು ಒಂದು ಲವ್ ರೀಡಿಂಗ್ನ ಮಾಡ್ತಾ ಇರುವಂಥದ್ದು. ಈ ನಿಮ್ಮ ಪರ್ಸನ್ ಮಿಡ್ ನೈಟ್ ಸಂದೇಶ ಏನಿದೆ ಅಂತ ನೋಡೋಣ. ನಿಮ್ಮ ಪರ್ಸನ್ ಇಂದ ಮಿಡ್ ನೈಟ್ ಸಂದೇಶ ಏನಿದೆ? ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ಅವರು ಏನ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ ಅಂತ ನೋಡೋಣ. ನಿಮ್ಮ ಪರ್ಸನ್ಗೆ ತುಂಬ ನಿದ್ದೆ ಬರ್ತಾ ಇಲ್ಲ ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ಕೆಲವರು ಇಲ್ಲಿ ನಾನು ಮಾಡ್ತಾ ಇರುವಂಥದ್ದು ಸರಿ ಇದೆಯಾ, ಈ ಪ್ರೀತಿಯಿಂದ ನಾನು ಮುಂದೆ ಜೀವನನ ಮುಂದೆ ಸರಿ ಮಾಡಿಕೊಂಡು ಹೋಗ್ತೀನಾ, ನಿಮ್ಮನ್ನು ಮದುವೆ ಆದರೆ ಖುಷಿಯಾಗಿ ಇರ್ತೀನಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಈ ನಿಮ್ಮ ವ್ಯಕ್ತಿ ಇಲ್ಲಿ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ನಿಮ್ಮ ಮುಂದೆ ಎರಡು ಮುಖಗಳನ್ನು ಇಟ್ಕೊಂಡಿರುವಂಥದ್ದು. ಅವರು ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಮುಂದೆ ನಮ್ಮ ಜೀವನ ಸರಿ ಹೋಗುತ್ತಾ, ನಾವು ಮುಂದೆ ಚೆನ್ನಾಗಿ ಇರ್ತೀವ, ಇದನ್ನು ಮುಂದೆ ಮುಂದುವರಿಸಿದರೆ ನಿಮ್ಮ ಜೊತೆ ನಾನು ಖುಷಿಯಾಗಿ ಇರ್ತೀನ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವರು ಇಲ್ಲಿ ನೀವು ಅವ್ರಿಗೆ ತುಂಬ ಬೇಜಾರ ಮಾಡಿದ್ದೀರ ಅಂತ ಅನ್ನಿಸ್ತಿದೆ. ಅವರಿಂದ ನೀವು ಇವರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತಾ, ಮದುವೆ ಆದಮೇಲೆ ನಿಮ್ಮ ಮಾತನ್ನು ನಾನು ಕೇಳಬೇಕು ಅನ್ನೋದ್ರನ್ನ ತುಂಬ ಯೋಚನೆ ಮಾಡ್ತಾ ಇದ್ದಾರೆ ಅವರು. ನಿಮ್ಮ ಮಾತನ್ನು ನಾನು ಕೇಳಿಕೊಂಡೇ ಇರಬೇಕಾ ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇದ್ದಾರೆ. ನೀವು ಅವ್ರಿಗೆ ಬೇಜಾರ ಮಾಡಿದ್ದೀರಾ ಅಂತಲೂ ಅನ್ನಿಸ್ತಿದೆ. ನಿಮ್ಮ ಮಾತನ್ನು ಕೇಳ್ತಾರ ಅನ್ನೋದು ನಿಮಗೆ ಬೇಜಾರಾಗಿರುವಂಥದ್ದು. ನಿಮ್ಮ ವ್ಯಕ್ತಿ ಅಳ್ತಾ ಇರುವಂಥದ್ದು, ಬೇಜಾರಲ್ಲಿ ಇರುವಂಥದ್ದು, ಅವರು ಕೂಡ ಅಳ್ತಾ ಇದ್ದಾರೆ, ಇಲ್ಲಿ ನೀವು ಕೂಡ ಅಳ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ವೈಬ್ರೇಷನ್ ಮೂಡಲ್ಲಿ ಇದ್ದೀರಾ ಇಬ್ರು ಕೂಡ ಅಂತ ಇದೆ ಇಲ್ಲಿ. ಇಲ್ಲಿ ಕೆಲವರು ಏನು ಯೋಚನೆ ಮಾಡ್ತಾರೆ, ಇವತ್ತು ನಾನು ನೀನು ಮೀಟ್ ಆಗಿದ್ದೀವಿ, ಆ ಮೀಟ್ ಆಗಿರೋದು ದಿನಾನ ಮತ್ತು ಕ್ಷಣನ ಅವರು ಮರೆಯೋದಕ್ಕೆ ರೆಡಿ ಇಲ್ಲ, ರೆಡಿ ಅದನ್ನೇ ನೆನಪು ಮಾಡಿಕೊಂಡು ಮಲಗಿರುವಂಥದ್ದು, ನಿಮ್ಮನ್ನು ನೆನಪು ಮಾಡ್ತಾ ಇರ್ಬೋದು ಅವರು.
ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ ನನಗೆ, ಬಟ್ ನಿಮ್ಮ ಕಡೆಯಿಂದ ಅವರಿಗೆ ಸರಿಯಾದ ಪ್ರೀತಿ ಸಿಗ್ತಾ ಇಲ್ಲ ಅಂತ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ. ನಿಮಗೆ ಅವರ ಮೇಲೆ ಡೌಟ್ ಬಂದಿರ್ಬೋದು ಅಂತಲೂ ಅವರ ಮೈಂಡಲ್ಲಿ ಇದೆ. ನೀವು ಅವ್ರ ಮೇಲೆ ಡೌಟ್ ಪಡ್ತಾ ಇದ್ದೀರಾ ಅಂತ ಬಂದಿರುವಂಥದ್ದು. ನೀವು ನಿಮ್ಮ ಪರ್ಸನ್ ಎಲ್ಲವನ್ನ ಬಿಟ್ಟು ನನ್ನ ಜೊತೆ ಬರ್ತೀರಾ ಅಂತಲೂ ಕೂಡ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ. ಬರ್ತೀಯ, ನಾನು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ, ನೀವು ಎಲ್ಲವನ್ನು ಬಿಟ್ಟು ನನ್ನ ಜೊತೆ ಬರ್ತೀಯಾ ಅಂತಲೂ ಕೂಡ ಅವರು ಪ್ರಶ್ನೆನ ಹಾಕೊಂಡಿರುವಂಥದ್ದು. ಬರ್ತಾರಾ ಇವರು? ಅಂದರೆ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ ನನ್ನನ್ನು ಬಿಟ್ಟು ಹೋಗ್ತಾರಾ ಅನ್ನೋದು ಅವರ ಮೈಂಡಲ್ಲಿ ಇದೆ. ಮತ್ತು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ ಇಲ್ಲಿ. ತುಂಬ ಮಿಸ್ ಮಾಡ್ಕೊಳ್ಳೋದ್ರ ಜೊತೆಗೆ ತುಂಬ ಕಾನ್ಫಿಡೆಂಟನ್ನು ಇಟ್ಕೊಂಡಿರುವಂಥದ್ದು ಕೆಲವರ ಪರ್ಸನಲ್ಲಿ. ಇಲ್ಲಿ ಕೆಲವು ಪರ್ಸನ್ ಸಾರಿ ಹೋಪ್ ಇಟ್ಕೊಂಡಿರುವಂಥದ್ದು, ನಾನು ಎಲ್ಲೇ ಹೋದ್ರೂ ನನ್ನ ಜೊತೆ ನೀವು ಇರ್ತೀರಾ ಅನ್ನೋ ಒಂದು ನಂಬಿಕೆನ ಇಟ್ಕೊಂಡಿರುವಂಥದ್ದು. ಮತ್ತು ಇಲ್ಲಿ ಅವರು ನಿನ್ನನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡೋಲ್ಲ ಅಂತಲೂ ಬಂದಿರುವಂಥದ್ದು. ಇಷ್ಟಪಡೋದಿಲ್ಲ, ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಆಗೋಲ್ಲ, ನೀವು ಕೂಡ ಮೋಸ ಮಾಡಬೇಡಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ಸದ್ಯಕ್ಕೆ ಇವಾಗ ನಾವು ದೂರ ಇದ್ದೀವಿ, ಬಟ್ ಆದರೆ ನಾನು ನಿಮ್ಮನ್ನು ಮತ್ತೆ ಮೀಟ್ ಮಾಡಬೇಕು ಅಂತ ಅನ್ನಿಸ್ತಿದೆ, ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ ಅಂತಲೂ ಯೋಚನೆನ ಮಾಡ್ತಾ ಇರುವಂಥದ್ದು. ಬರೋದೋ ಬೇಡವೋ ಅನ್ನೋದ್ರ ಕಡೆ ಗಮನನ ಕೊಟ್ಟಿರುವಂಥದ್ದು. ಮಧ್ಯದಲ್ಲಿ ಇಲ್ಲಿ ಯಾರೋ ಬಂದಿರುವಂಥದ್ದು, ನಿಮ್ಮಿಬ್ಬರ ಮಧ್ಯೆನೂ ಬಂದು ಒಂದು ಬ್ಲ್ಯಾಕ್ ಮ್ಯಾಜಿಕ್ ರೂಪದಲ್ಲಿ ಏನೋ ಒಂದು ಪ್ರಾಬ್ಲಮ್ಸನ್ನು ಕ್ರಿಯೇಟ್ ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಅವ್ರಿಗೂ ಕೂಡ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ ಅಂತಲೂ ಇದೆ. ಇಲ್ಲಿ ತುಂಬ ನಿಮ್ಮನ್ನು ಇಷ್ಟಪಡ್ತಿದ್ದಾರೆ, ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ನೀನು ಅವರಿಗೆ ಊಟ ತಂದುಕೊಟ್ಟಿರೋದ್ರಿಂದ, ಊಟ ತಂದುಕೊಟ್ಟಿದ್ದೀರಾ ಅಲ್ವಾ, ಅದನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮ ಊಟ, ನೀವು ಮಾಡಿರುವಂಥ ಅಡುಗೆ ಅವ್ರಿಗೆ ತುಂಬಾ ಇಷ್ಟ ಆಗಿದೆ, ತುಂಬ ಚೆನ್ನಾಗಿ ಮಾಡಿ ಕೊಟ್ಟಿದ್ದೆ ನನಗೆ ನೀನು ಅಂತಲೂ ಅವರು ಯೋಚನೆ ಮಾಡ್ತಿದ್ದಾರೆ. ಸ್ಪೆಷಲ್ಲಾಗಿ ಏನೋ ಮಾಡಿ ನೀವು ತಂದು ಕೊಟ್ಟಿರೋದು ಅವ್ರಿಗೆ ತುಂಬಾ ಇಷ್ಟ ಆಗಿದೆ ಅಂತಲೂ ಅವರು ಮನಸ್ಸಲ್ಲಿ ಹೇಳ್ಕೊಳ್ತಾ ಇರುವಂಥದ್ದು. ಮತ್ತು ನಿಮ್ಮ ಇಲ್ಲಿ ಕೆಲವರು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇರುವಂಥದ್ದು, ಇಲ್ಲಿ ಕೆಲವರು ನಿಮ್ಮನ್ನು ತುಂಬ ಮಿಸ್ಯೂಸ್ ಮಾಡ್ಕೊಳ್ಳುವಂಥದ್ದು ಕಾಣಿಸ್ತಾ ಇದೆ. ಮಿಸ್ಯೂಸ್ ಮಾಡ್ಕೊಳ್ಳೋದು ಅಂತ ಅಂದರೆ ಯಾವ ಥರ ಅಂದರೆ ನಿಮ್ಮನ್ನು ತುಂಬ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತಲೂ ಇದೆ ಇಲ್ಲಿ. ತುಂಬ ಕೆಲವರು ಒಂದು ಸ್ವಲ್ಪ ಹುಷಾರಾಗಿ ಇರಿ, ನಿಮ್ಮ ಬಾಡಿ ಮೇಲೆ ನೀವು ಕಂಟ್ರೋಲನ್ನು ತಗೊಳ್ಳಿ, ಮೈಂಡನ್ನು ಕಂಟ್ರೋಲ್ಗೆ ತಗೊಳ್ಳಿ ಅಂತಲೂ ಇದೆ ಕೆಲವರಿಗೆ ಇಲ್ಲಿ. ತುಂಬ ಹುಷಾರಲ್ಲಿ ಇರಿ ಅಂತಲೂ ಬಂದಿರುವಂಥದ್ದು. ಇಲ್ಲಿ ಕೆಲವ್ರ ಜೀವನದಲ್ಲಿ ತುಂಬ ಪರ್ಸನ್ಗಳಿಂದ ತುಂಬ ಬೇಜಾರಾಗಿರುವಂಥದ್ದು, ತುಂಬ ವ್ಯಕ್ತಿಗಳಿಂದ ತುಂಬ ನೋವಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಕೆಲವರಿಂದ ತುಂಬ ನೋವಾಗಿದೆ, ಪ್ರೀತಿ ವಿಚಾರದಲ್ಲಿ ಮೋಸ ಆಗಿರುವಂಥದ್ದು, ಮಾಡಿರುವಂಥದ್ದು. ಬಟ್ ನೀವು ಅವರಿಗೆ ತುಂಬ ಪ್ರೀತಿನ ಕೊಡ್ತಾ ಇರ್ಬೋದು. ಅವರಿಗೆ ಮೋಸ ಆಗಿದ್ರೂ ಕೂಡ ನೀವು ಅವರಿಗೆ ಪ್ರೀತಿನ ಕೊಡ್ತಾ ಇದ್ದೀರಾ. ಆ ಪ್ರೀತಿ ಅವ್ರಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ತುಂಬ ಸಪ್ರೆಷನ್ ಮೂಡಲ್ಲಿದ್ರೂ ಕೂಡ ನಿಮ್ಮನ್ನು ನೆನ್ಪು ಮಾಡಿಕೊಂಡು ಅವರು ಮಿಸ್ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಮ್ಮಿಬ್ಬರ ಪ್ರೀತಿ ಇದೇ ಥರ ಮುಂದುವರಿಲಿ ಅಂತಲೂ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ. ನಮ್ಮಿಬ್ಬರಿಂದನೂ ಕೂಡ ಒಂದು ಬೇಬಿನ ನಿಮ್ಮಿಬ್ಬರಿಂದನೂ ಕೂಡ ಬೇಬಿನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ಅವರು. ನಿಮ್ಮ ವ್ಯಕ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಬಟ್ ಇಲ್ಲಿ ಆಗೋ ಸಾಧ್ಯತೆ ಕಡಿಮೆ ಕಾಣಿಸ್ತಾ ಇದೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಕೆಲವರು ಬರ್ತಾ ಇದ್ದಾರೆ ಅಂತಲೂ ಅವರ ಮೈಂಡಿಗೆ ಇದೆ. ನಿಮ್ಮ ವ್ಯಕ್ತಿ ನಿಮ್ಮಿಬ್ಬರ ಮಧ್ಯೆ ಯಾರೋ, ಸಾರಿ, ಇದು ಒಂದು ಇಬ್ಬರಿಗೂ ಕೂಡ ಬಂದಿರುವಂಥದ್ದು. ನಿಮ್ಮಿಬ್ಬರ ಮಧ್ಯೆ ಯಾರೋ ಇಲ್ಲಿ ಹೊಸ್ದಾಗಿ ಬರ್ತಾ ಇದ್ದಾರೆ, ಹುಷಾರಾಗಿರಿ. ಅವರಿಂದ ನಿಮಗೆ ತುಂಬ ನೋವಾಗುವಂಥದ್ದು ಆ ವಿಷಯಗಳು ನಡೀಬೋದು. ತುಂಬ ಸ್ಟಕ್ಕಲ್ಲಿ ನೀವು ಇರ್ಬೋದು. ಬಟ್ ಯೋಚನೆ ಮಾಡಿ, ಅವರಿಂದ ನಿಮಗೆ ತುಂಬ ಬೇಜಾರಾಗುವಂಥದ್ದು ಆಗುತ್ತೆ ಮುಂದೆ ಅಂತ ಬಂದಿರುವಂಥದ್ದು. ಹುಷಾರಾಗಿರಿ, ಅವರಿಂದನೂ ಕೂಡ ಬೇಜಾರಾಗಿರ್ಬೋದು ಅಂತಲೂ ಇದೆ. ನಿಮ್ಮ ಪರ್ಸನ್ ಏನೋ ಒಂದು ಗಿಫ್ಟನ್ನು ತಂದುಕೊಡ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಇಲ್ಲಿ ಗಿಫ್ಟನ್ನು ತೊಗೊಂಡು ಬರ್ತಾ ಇದ್ದಾರೆ, ಬರ್ತಾರೆ ಕೂಡ, ತಂದು ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಇಲ್ಲಿ ಕೆಲವರಿಗೆ ತುಂಬ ಹಾರ್ಟಲ್ಲಿ ತುಂಬ ನೋವಿದೆ, ಅದರಿಂದ ಹೊರಗಡೆ ಬರ್ತಾ ಇದ್ದಾರೆ. ಒಂದು ಪ್ರೀತಿ ಸಿಗುವಂಥದ್ದು ಇದೆ, ಇನ್ನೊಂದು ಪ್ರೀತಿ ಕಡೆ ಗಮನನ ಕೊಡ್ತಾ ಇರುವಂಥದ್ದು ಇದೆ. ಇಲ್ಲಿ ಹುಷಾರಾಗಿ ಇರಿ, ನೀವು ಆ ಯೋಚನೆನ ಮಾಡಬೇಡಿ. ನಿಮ್ಮ ಪರ್ಸನ್ ಬಿಟ್ಟು ನಿಮ್ಮ ಪ್ರೀತಿ ನಂದು ನಿಜವಾದ ಪ್ರೀತಿ ಅಂತಲೂ ನೀವು ತೋರಿಸ್ತಾ ಇರುವಂಥದ್ದು ಅವರಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ನೀವು ತೋರಿಸುವಂಥ ಪ್ರೀತಿ ಅವರಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಆ ಇನ್ನೊಬ್ಬ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇದ್ದಾರೆ, ಬಟ್ ಅವರಿಂದನೂ ಕೂಡ ನಿಮ್ಮ ಪ್ರೀತಿ ಅವರಿಗೆ ಒಂದು ನಿಮ್ಮ ಮೇಲೆ ಅಟ್ರಾಕ್ಷನ್ ಜಾಸ್ತಿ ಇದೆ ಅಂತ ಬಂದಿರುವಂಥದ್ದು. ಇಲ್ಲಿ ಕೆಲವರಲ್ಲಿ ಎರಡೆರಡು ಕಡೆ ಯೋಚನೆ ಮಾಡ್ತಾ ಇದ್ರೆ ಇಲ್ಲಿ ತುಂಬ ಬ್ಯಾಲೆನ್ಸಿಂಗ್ ಆಗಿರುವಂಥ ವಿಚಾರಗಳು ಇದ್ದಾವೆ. ಬಟ್ ಹುಷಾರಾಗಿ ಇರಿ. ನೀವು ನಿಮ್ಮ ಪರ್ಸನ್ನ ಯೋಚನೆನ ಮಾಡ್ತಾ ಇದ್ದೀರಾ ಅಲ್ವಾ, ಆ ವ್ಯಕ್ತಿ ಕೆಲವರಲ್ಲಿ ಎರಡೆರಡು ಥರ ಯೋಚನೆನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದೇ ಥರ ಇಲ್ಲ, ನಿಮ್ಮ ಬಗ್ಗೆ ಯೋಚನೆನೂ ಮಾಡ್ತಾ ಇದ್ದಾರೆ, ಬಟ್ ಇನ್ನೊಬ್ಬ ಪರ್ಸನ್ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವರು ಪ್ರಾಂಪ್ಟಾಗಿ ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗೋಲ್ಲ, ಯಾರು ಬಂದ್ರೂ ಕೂಡ ನಾನು ಡೈವರ್ಟ್ ಆಗಲ್ಲ ಅಂತಲೂ ಕೂಡ ಇಲ್ಲಿ ಯೋಚನೆನ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರೇ ಬರಲಿ, ಯಾರು ಬಂದ್ರೂ ಕೂಡ ನೀನೇ ನನಗೆ ಬೆಸ್ಟ್ ಅನ್ನೋ ರೀತಿಯಲ್ಲಿ ಯೋಚನೆನ ಮಾಡ್ತಾ ಇದ್ದಾರೆ. ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ ನಿಮ್ಮನ್ನು ಅಂತಲೂ ಇದೆ. ಇನ್ನು ಬೇರೆ ಏನು ಸಂದೇಶ ಸಿಗ್ತಾ ಇದೆ ನೋಡೋಣ. ಮಿಸ್ ಮಾಡ್ಕೋತಾ ಇದ್ದಾರೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನನ್ನು ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ನೋಡೋಣ. ಸೈಡಿಗೆ ಎತ್ತಿಡೋಣ. No time for me. ಯಾವಾಗಲೂ ನಿಮ್ಮ ಸ್ಮೈಲನ್ನು ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಬಂದಿರುವಂಥದ್ದು. ನಿಮ್ಮ ಸ್ಮೈಲನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮಗೋಸ್ಕರ, ನಿಮ್ಮ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಕಾಲ್ನ ಮಿಸ್ ಮಾಡ್ತಾ ಇದ್ದಾರೆ ಅವರು. ನಿಮ್ಮ ಜೊತೆ ಮಾತಾಡಬೇಕು ಅಂತ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರೋ ಇದ್ದಾರೆ. I miss you. ನಿಮಗೋಸ್ಕರ ನಿಮ್ಮನ್ನು ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. ನಿಮ್ಮ ಕಾಲ್ಗೋಸ್ಕರ, ನಿಮ್ಮ ಸ್ಮೈಲ್ಗೋಸ್ಕರ, ನಿಮಗೆ ಟೈಮ್, ನಿಮ್ಮ ಟೈಮ್ಗೋಸ್ಕರ ಅವ್ರು ವೆಯ್ಟ್ ಮಾಡ್ತಾ ಇರುವಂಥದ್ದು. ಯಾವಾಗಲೂ ನೀವು ಅವ್ರ ಜೊತೆ ಇರಬೇಕು ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು. ನೀವು ಯಾವಾಗಲೂ ಕೂಡ ಅವ್ರಿಗೆ ಫ್ರೆಂಡ್ ರೀತಿಯಾಗಿಯೂ ಕೂಡ ಅವರಿಗೆ ಒಂದು ಸಪೋರ್ಟನ್ನು ಮಾಡ್ತೀರಾ ಅಂತ ಅವ್ರ ಮೈಂಡಲ್ಲಿ ಇರುವಂಥದ್ದು. ನಿಮ್ಮ ಅವರು ವೆರಿ ಸೂನ್, ಬೇಗನೆ ಅವರು ಮಾಡ್ತಾರೆ ಅಂತ ಬಂದಿರುವಂಥದ್ದು. ವೆರಿ ಸೂನ್ ನಿಮಗೆ ಬೇಗ ಸಿಗ್ತಾರೆ ಅಂತಲೂ ಇದೆ. ರೆಸ್ಪೆಕ್ಟ್, ನಿಮ್ಮ ಮೇಲೆ ತುಂಬಾ ರೆಸ್ಪೆಕ್ಟನ್ನು ಕೊಡುವಂಥದ್ದು, ಸಕ್ಸಸ್ಸನ್ನು ಕಾಣಬೇಕು ಅಂತ ಅಂದ್ಕೊಂಡಿರುವಂಥದ್ದು ಇಲ್ಲಿ ಇದೆ. ತುಂಬಾ ಅವರು ಇಷ್ಟಪಡುವಂಥದ್ದು. ನಿಮ್ಮನ್ನು ಈಗ ಸದ್ಯಕ್ಕೆ ಮಿಸ್ ಮಾಡ್ತಾ ಇದ್ದಾರೆ, ನಿಮ್ಮ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅವರು. ತುಂಬ ಹಾರ್ಟ್ಲಿ ನಿಮ್ಮನ್ನು ರೆಸ್ಪೆಕ್ಟ್ ಕೊಡುವಂಥ ವ್ಯಕ್ತಿಗಳು ಅವರಾಗಿರ್ತಾರೆ. ತುಂಬ ಮನಸ್ಸಿನಲ್ಲಿ ತುಂಬ ಪ್ರೀತಿನ ಇಟ್ಕೊಂಡಿರುವಂಥವ್ರು ಅವರು ಆಗಿರ್ತಾರೆ ಅಂತ ಬಂದಿರುವಂಥದ್ದು. Thank you so much ಎಲ್ಲರಿಗೂ.